ನಮಸ್ಕಾರ. ಹೆವೆನ್ ಗೇಟ್ಸ್, ಧೂಮಕೇತು ಮತ್ತು ಸ್ವರ್ಗಕ್ಕೆ ಪಯಣ, ಇದು ಇಂದಿನ ನಮ್ಮ ವಿಷಯ. ಸಂಶೋಧನೆ ನಡೆಸಿ ವೈಜ್ಞಾನಿಕ ತಿಳುವಳಿಕೆಗಳನ್ನು ಹಿಗ್ಗಿಸಿ ಮನುಷ್ಯರ ಬದುಕಿನಲ್ಲಿ ಕ್ರಾಂತಿಕಾರಿಕ ತಿರುವುಗಳನ್ನು ತಂದ ಒಬ್ಬ ವಿಜ್ಞಾನಿಯನ್ನ ಜನ ಗೌರವಿಸ್ತಾರೆ ಹೊರತಾಗಿ ಆರಾಧನೆ ಮಾಡೋದಿಲ್ಲ. ಅಂತಹ ವಿಜ್ಞಾನಿಗೆ ಯಾರು ಕೂಡ ಶರಣಾಗೋದಿಲ್ಲ. ಆತನ ಮಾತುಗಳನ್ನು ಭಕ್ತಿಯಿಂದ ಕೇಳೋದಿಲ್ಲ. ಪಲ್ಲಕ್ಕಿಯಲ್ಲಿ ಹೊತ್ತು ಮೆರೆಸೋದಿಲ್ಲ. ಪಾದಪೂಜೆ ಮಾಡೋದಿಲ್ಲ. ಸ್ವರ್ಗ, ನರಕ, ಭಕ್ತಿ, ಮುಕ್ತಿ ಅಂತ ತಾನು ಕೇಳಿರುವ, ಕೇಳದೇ ಇರುವ, ತನಗೆ ಮನದಟ್ಟಾಗಿರುವ, ಮನದಟ್ಟಾಗದೇ ಇರುವ ಸಂಗತಿಗಳನ್ನು ಹೇಳುವ ಬಾಬಾ, ಸದ್ಗುರು, ಶ್ರೀ ಶ್ರೀಗಳ ಮಾತುಗಳನ್ನು ಕೇಳೋದಕ್ಕೆ ಅವರಿಗೆ ಈ ವಿಶ್ವದ ರಹಸ್ಯ ಗೊತ್ತು, ಅವರು ತಮಗೆ ಮುಕ್ತಿ ಮಾರ್ಗವನ್ನು ತೋರಿಸಬಲ್ಲರು ಅನ್ನೋದನ್ನು ಯಾವುದೇ ಪ್ರಶ್ನೆ ಇಲ್ಲದೆ ಒಪ್ತಕ್ಕಂಥವರಲ್ಲಿ ಅತ್ಯುನ್ನತ ವಿದ್ಯಾಭ್ಯಾಸ ಹೊಂದಿರತಕ್ಕಂಥ ಜನ ಕೂಡ ಇದ್ದಾರೆ. ಅಂದರೆ ಸುಶಿಕ್ಷಿತರು, ಅತ್ಯುತ್ತಮ ವಿದ್ಯಾಭ್ಯಾಸ ಹೊಂದಿದ ಸುಶಿಕ್ಷಿತರು ಕೂಡ ನಮಗೆ ಕಂಡು ಬರ್ತಾರೆ. ಯೋಗದಿಂದ, ಒಳಗಿನ ಇಂಜಿನಿಯರಿಂಗ್ನಿಂದ ದೇಹವನ್ನು, ಮನಸ್ಸನ್ನು ನಿಯಂತ್ರಿಸುವ ಗುಟ್ಟನ್ನು ಲಕ್ಷಾಂತರ ಜನರಿಗೆ ಹೇಳಿಕೊಳ್ಳುವ ಗುರು ತಲೆ ತಿರುಗಿ ಬಿದ್ದು ಆಸ್ಪತ್ರೆಗೆ ಸೇರಿದಾಗ, ಮೆದುಳಿನ ಶಸ್ತ್ರಚಿಕಿತ್ಸೆಗೆ ಒಳಗಾದಾಗ ಕೂಡ ಜನರಿಗೆ ಆತನ ಸಾಮರ್ಥ್ಯದ ಬಗ್ಗೆ ಸಂಶಯಗಳು ಮೂಡೋದಿಲ್ಲ. ಬದುಕಿಸಿದ ವೈದ್ಯನಿಗಿಂತಲೂ ಆತನ ಚಿಕಿತ್ಸೆಯಿಂದ ಬದುಕಿದ ಗುರುವೇ ಭಕ್ತನಿಗೆ ದೊಡ್ಡವಾಗಿ ಕಾಣ್ತಾನೆ. ಇದಕ್ಕೆ ನಾವು ಉತ್ತರವನ್ನು ಹುಡುಕ್ತಾ ಹೋದರೆ ಧರ್ಮ, ಸಮಾಜ, ಸಾಮೂಹಿಕ ನಂಬಿಕೆ, ಪರಂಪರೆ ಮತ್ತು ಬಾಲ್ಯದಿಂದ ಬಳುವಳಿಯಾಗಿ ಪಡೆದಂತಹ ಭಾವುಕ ಮತ್ತು ನಂಬಿಕೆಯ ಸಂಗತಿಗಳು ವೈಚಾರಿಕತೆಯ ಮೇಲೆ ಸವಾರಿ ನಡೆಸ್ತಾ ಇರೋದನ್ನು ಕಾಣಬಹುದು. ಇವೆಲ್ಲ ಸಂಗತಿಗಳು ಒಗ್ಗೂಡಿ ಒಬ್ಬ ವ್ಯಕ್ತಿಯ ಕಡೆ ತಿರುಗಿದಾಗ ಒಂದು ಪಂಥ ಅಥವಾ ಕಲ್ಟ್ ಮೈತಾಳುತ್ತೆ. ಪಂಥದ ನಾಯಕ ದೈವದ ಸ್ಥಾನಕ್ಕೆ ಇರ್ತಾನೆ. ಆಗ ಪಂಥ ಜನರನ್ನು ಮರಳು ಮಾಡುವ ಒಂದು ಸಾಮೂಹಿಕ ಸನ್ನಿಯಾಗುತ್ತೆ. ಇದರ ಪರಿಣಾಮವಾಗಿ ಒಬ್ಬ ನಾಯಕ ಅಥವಾ ಒಂದು ನಂಬಿಕೆಯನ್ನು ಸುತ್ತುವರಿದು ನಿರ್ಮಿಸಲಾದ ಸಮಾಜದಿಂದ ಬೇರ್ಪಟ್ಟ ಅತಿರೇಕದ ನಂಬಿಕೆಗೆ ಬದ್ಧವಾದಂಥ ಒಂದು ಗುಂಪು ಹುಟ್ಟುಕೊಳ್ಳುತ್ತೆ. ಈ ಪಂಥಗಳಲ್ಲಿ ಅಂದರೆ ಕಲ್ಟ್ಗಳಲ್ಲಿ ಕಂಡುಬರುವ ಸಾಮಾನ್ಯ ಲಕ್ಷಣ ಏನಂತ ಹೇಳಿದರೆ ಕುರುಡು ಭಕ್ತಿ, ಸಾಮಾಜಿಕ ವಿಭಿನ್ನತೆ ಮತ್ತು ಮನೋವೈಜ್ಞಾನಿಕ ನಿಯಂತ್ರಣ. ಈ ಹಿನ್ನೆಲೆಯಲ್ಲಿ ನಾವು 1997ರಲ್ಲಿ ನಡೆದ ಹೆವೆನ್ ಗೇಟ್ಸ್ ಪ್ರಕರಣವನ್ನು ನೋಡೋಣ. ಪ್ರೆಸ್ಟೇರಿಯನ್ ಪಾದ್ರಿಯ ಮಗನಾಗಿದ್ದ ಮತ್ತು ಕೆಲಕಾಲ ಸೈನ್ಯದಲ್ಲಿ ಸೇವೆ ಸಲ್ಲಿಸಿದ್ದ ಮಾರ್ಷಲ್ ಆಪಲ್‌ವೈಟು 1970ರ ದಶಕದ ಆರಂಭದಲ್ಲಿ ಬೈಬಲ್ನಲ್ಲಿರುವ ಭವಿಷ್ಯವಾಣಿಗಳನ್ನು ಕುರಿತಾಗಿ ಪ್ರಚಾರ ಮಾಡಕ್ಕೆ ಪ್ರಾರಂಭ ಮಾಡ್ತಾನೆ. ಈತ ಮ್ಯಾಡಮ್ ಬ್ಲಾವಟ್ಸ್ಕಿ ಸ್ಥಾಪನೆ ಮಾಡಿದ್ದ ಹಲವು ಧರ್ಮ ನಂಬಿಕೆಗಳ ಅತೀಂದ್ರಿಯ ಸಂಗತಿಗಳನ್ನು ಒಪ್ಪುವ ಥಿಯೋಸಫಿಕಲ್ ಸೊಸೈಟಿಯಿಂದ ಮತ್ತು ಅವುಗಳ ಸಿದ್ಧಾಂತದಿಂದ ಈತ ಸಂಪೂರ್ಣವಾಗಿ ಪ್ರಭಾವಿತನಾಗಿರ್ತಾನೆ. 1972ರಲ್ಲಿ 44 ವರ್ಷದ ಬೋನಿ ನೆಟಲ್ಸ್ ಹೆಸರಿನ ಒಬ್ಬ ನರ್ಸನನ್ನ ಈತ ಭೇಟಿಯಾಗ್ತಾನೆ. ಪರಿಚಯ ಆದಂಥ ಕೆಲ ಸಮಯದಲ್ಲಿನೇ ಹಿಂದಿನ ಜನ್ಮದಲ್ಲಿ ತಾವಿಬ್ಬರು ಭೇಟಿಯಾಗಿದ್ದ ನೆನಪು ಅವರಿಬ್ಬರಿಗೂ ಮೂಡುತ್ತೆ.
ಥಿಯೋಸಫಿಕಲ್ ಸಿದ್ಧಾಂತ, ಅತೀಂದ್ರಿಯವಾದ ವೈಜ್ಞಾನಿಕ ಕಟ್ಟುಕತೆಗಳನ್ನು ಅಂದರೆ UFO ಕಥೆಗಳನ್ನು ಓದಿದ ಇವರು ಬೈಬಲ್ನಲ್ಲಿ ಹೇಳಲಾದ ಭವಿಷ್ಯವಾಣಿಯಂತೆ ಜನರನ್ನ ಕಾಪಾಡೋದಕ್ಕೆ ದೇವರು ತಮ್ಮನ್ನ ಭೂಮಿಗೆ ಕಳಿಸಿದ್ದಾರೆ ಅಂತ ಕಂಡುಕೊಳ್ತಾರೆ. ತಮಗೆ ತಾವೇ ಮನದಟ್ಟು ಮಾಡ್ಕೊಳ್ತಾರೆ. ತಮ್ಮ ಹೊಣೆಗಾರಿಕೆಯನ್ನು ಪೂರೈಸೋದಕ್ಕೆ ಹೆವೆನ್ ಗೇಟ್ಸ್ ಎನ್ನುವ ಒಂದು ಸಂಸ್ಥೆಯನ್ನು ಕೂಡ ಇವರು ಪ್ರಾರಂಭ ಮಾಡ್ತಾರೆ. ಭಾರತದಲ್ಲಿ ನಾವು ಕಾಣುವಂತೆ ಸದ್ಗುರುಗಳಿಗೆ ಆರಂಭದಲ್ಲಿ ಒಬ್ಬರು ಇಬ್ಬರು ಶಿಷ್ಯರು ದಕ್ತಾರೆ. ನಂತರ ಗುರುಗಳ ಮೇಲೆ ಹಲವು ಅಕ್ರಮಗಳ ಆರೋಪಗಳು ಬರ್ತವೆ. ಅವುಗಳನ್ನು ಹೇಗೋ ನೀಗಿಸಿಕೊಂಡು ನಿಭಾಯಿಸಿಕೊಂಡು ಕಾಲಾನುಕ್ರಮದಲ್ಲಿ ಅವರು ದೊಡ್ಡ ಯೋಗಿಗಳಾಗಿ ಆಚಾರ್ಯರಾಗಿ ಬದಲಾಗ್ತಾರೆ. ಅವರ ಆಸ್ತಿ ಹೆಚ್ಚತೊಡಗುತ್ತೆ. ವಿದ್ಯಾವಂತರು, ಪ್ರಭಾವಿ ವ್ಯಕ್ತಿಗಳು ಅವರ ಹತ್ತಿರಕ್ಕೆ ಬರ್ತೊಡಗುತ್ತಾರೆ. ಮಾಧ್ಯಮದವರು ಅವರ ಕಡೆಗಣ್ಣ ನೋಟದಿಂದ ಪುನೀತರಾಗೋದಕ್ಕೆ, ವೈಭವೀಕರಿಸಿದ ಸುದ್ದಿಗಳ ಹಂಚೋದಕ್ಕೆ ತುದಿಗಾಲಿನಲ್ಲಿ ನಿಂತಿರ್ತಾರೆ. ಅವರನ್ನು ಹಿಂಬಾಲಿಸಿ ಎಲ್ಲದರಲ್ಲಿಯೂ ಲಾಭದ ಬೆಳೆಯನ್ನು ತೆಗೆಯುವುದನ್ನು ಬಲ್ಲ ರಾಜಕಾರಣಿಗಳು ಬಾಗಿಲು ತಟ್ತಾರೆ. ಅಲ್ಲಿಗೆ ಗುರು ಸದ್ಗುರುವಾಗಿ ಜಗದ್ಗುರು ಆಗ್ತಾನೆ. ಆತನನ್ನು ಮುಟ್ಟುವುದು, ಪ್ರಶ್ನಿಸುವುದು ಅಸಾಧ್ಯ ಆಗುತ್ತೆ. ಹೆವೆನ್ ಗೇಟ್ಸ್ ವಿಚಾರದಲ್ಲೂ ಕೂಡ ಇದೇ ರೀತಿಯಲ್ಲಿ ಸಂಗತಿಗಳು ಜರುಗಿದವು. ಇದೇ ರೀತಿ ಹೆವೆನ್ ಗೇಟ್ಸ್ ಒಂದು ಪಂಥವಾಗಿ ಬೆಳೀತು. ಮಾರ್ಷಲ್ ಆ್ಯಪಲ್ಟನ್ ಮತ್ತು ಬನ್ನಿ ನೆಟಲ್ಸು ತಾವು ದೈವ ಭೂಮಿಗೆ ಕಳಿಸಿದ ಇಬ್ಬರು ದೂತರು ತಮ್ಮನ್ನು ಕೊಂದು ಅನ್ಯಲೋಕದ ಜೀವಿಗಳಂದ್ರೆ ಏಲಿಯನ್ಸ್ ನೌಕೆಯ ಮೂಲಕ ಸ್ವರ್ಗಕ್ಕೆ ಕರ್ಕೊಂಡು ಹೋಗಲಾಗುತ್ತೆ ಅಂತ ಪ್ರಚಾರ ಮಾಡ್ತಾ ಕರಪತ್ರಗಳನ್ನ ಹಂಚ್ತಾರೆ. ಈ ಮಾನವ ದೇಹ ಮತ್ತು ಬದುಕು ಹೀನಾಯವಾಗಿದೆ, ಇದನ್ನು ತೊರೆದು ಮೇಲಿನ ಮಟ್ಟದ ಉನ್ನತ ಲೋಕಕ್ಕೆ ಮಾನವ ಹೋಗಬೇಕಾಗಿದೆ. ಇದಕ್ಕಾಗಿ ದೇಹವನ್ನು ಬಿಡೋದಕ್ಕೆ ಸಿದ್ಧವಾಗಿರಬೇಕು. ಉಟ್ಟ ಬಟ್ಟೆಯಂತಿರುವ ಈ ದೇಹವನ್ನು ಕಳಚಿ ಎಸೆದು ಆತ್ಮರೂಪದಲ್ಲಿ ಅಂತರಿಕ್ಷದಲ್ಲಿರುವ ನಿಜವಾದ ನಮ್ಮ ಮನೆಗೆ ಹೋಗಬೇಕು. ಅಲ್ಲಿದೆ ನಮ್ಮ ಮನೆ, ಇಲ್ಲಿರುವುದೆಲ್ಲ ಸುಮ್ಮನೆ ಅಂತ ಬೋಧಿಸ್ತಾರೆ. ಇದಕ್ಕೆ ಪೂರಕವಾಗಿ ಅನ್ಯಲೋಕದ ಜೀವಿಗಳು ಭೂಮಿಗಳಲ್ಲಿ ತಮ್ಮ ನೌಕೆಗಳಲ್ಲಿ ಬರ್ತಾ ಇದ್ದಾರೆ, ಅವುಗಳನ್ನು ಏರಿ ನಾವು ಮೇಲಿರುವ ನಮ್ಮ ಮನೆಗೆ ಹೋಗೋದಕ್ಕೆ ಸಿದ್ಧರಾಗಿರೋಣ ಅಂತ ತಮ್ಮ ಅನುಯಾಯಿಗಳನ್ನು ನಂಬಿಸೋದ್ರಲ್ಲಿ ಅವರು ಯಶಸ್ವಿ ಕೂಡ ಆಗ್ತಾರೆ. ಕೊನೆಯಲ್ಲಿ ಅಂತಿಮವಾಗಿ ಆಪಲ್ ವೈಟ್ ಮತ್ತು ನಿಟಲ್ಸು ಅನ್ಯಗ್ರಹ ಜೀವಿಗಳನ್ನು ಸಂಪರ್ಕಿಸೋದಕ್ಕೆ ನಿರ್ಧಾರ ಮಾಡ್ತಾರೆ ಮತ್ತು ಸಮಾನ ಮನಸ್ಸಿನ ಅನುಯಾಯಿಗಳನ್ನ ಹುಡುಕತೊಡಗಿ ಜಾಹೀರಾತುಗಳನ್ನ ಪ್ರಕಟಿಸ್ತಾರೆ. ಅದನ್ನು ಒಪ್ಪಿ ಬಂದವರನ್ನೆಲ್ಲವರನ್ನು ಒಗ್ಗೂಡಿಸಿ the crew ಹೆಸರನ್ನ ಒಂದು ಶಿಷ್ಯ ಮಂಡಳಿಯನ್ನು ಕಟ್ತಾರೆ. ಹಲವು ಸಭೆಗಳನ್ನು ನಡೆಸಿ ದೂರದ ಮತ್ತೊಂದು ಗ್ರಹದಲ್ಲಿರುವ ನೆಕ್ಸ್ಟ್ ಲೆವೆಲ್ ಜೀವಿಗಳ, ಅಂದರೆ ಉನ್ನತ ಮಟ್ಟದ ಜೀವಿಗಳ ಪ್ರತಿನಿಧಿಗಳು ತಾವಂತ ಸಾರ್ಕೊಳ್ತಾರೆ. ಏಪ್ರಿಲ್ 1975ರಲ್ಲಿ ಲಾಸ್ ಏಂಜಲೀಸ್ನ ಸ್ಟುಡಿಯೋ ಸಿಟಿನಲ್ಲಿ 80 ಜನರ ಸಭೆಯಲ್ಲಿ ಬೈಬಲ್ನಲ್ಲಿ ಹೇಳಿರುವ ಅಂತ್ಯಕಾಲದಲ್ಲಿ ಬರುವ ಇಬ್ಬರು ಸಾಕ್ಷಿಗಳು ತಾವೆಂತ ಘೋಷಿಸಿಕೊಳ್ತಾರೆ. ಹಲವು ಗುಂಪುಗಳಲ್ಲಿ ತಮ್ಮ ಸಂಸ್ಥೆಯನ್ನು ವಿಭಜಿಸಿ ಬೋಧನೆ ಮಾಡಕ್ಕೆ ಪ್ರಾರಂಭ ಮಾಡ್ತಾರೆ. ಅಕ್ಟೋಬರ್ 1996ರಲ್ಲಿ ಕ್ಯಾಲಿಫೋರ್ನಿಯಾದ ರಾಂಚೋ ಸಾಂಟಾ ಫೆನಲ್ಲಿರುವ ಒಂದು ದೊಡ್ಡ ಮನೆಯನ್ನು ಬಾಡಿಗೆಗೆ ಪಡೀತಾರೆ. ಅಲ್ಲಿ ಹೆವೆನ್ ಗೇಟ್ಸ್ ಪಂಥದ ಮೂಲಕ ದಿ ಮೊನಾಸ್ಟ್ರಿಯನ್ನು ಪ್ರಾರಂಭ ಮಾಡ್ತಾರೆ. 13 ಮಾರ್ಚ್ 1997ರಲ್ಲಿ ಅರಿಜೋನಾ ಮತ್ತು ನೆವಾಡಾ ರಾಜ್ಯಗಳಲ್ಲಿ ಅನ್ಯಲೋಕದ ಜೀವಿಗಳ ಹಾರಾಡುವ ತಟ್ಟೆಗಳನ್ನು, ಅಂದರೆ ಅನ್ಐಡೆಂಟಿಫೈಡ್ ಫ್ಲೈಯಿಂಗ್ ಆಬ್ಜೆಕ್ಟ್ಸ್ UFOಗಳನ್ನು ಕಂಡ ವರದಿಗಳು ಪ್ರಕೃತಿನಲ್ಲಿ ಪತ್ರಿಕೆಗಳಲ್ಲಿ ಪ್ರಕಟ ಆಗ್ತವೆ.
23 ಜುಲೈ 1995ರಂದು ಅಲನ್ ಹೇಲ್ ಮತ್ತು ಥಾಮಸ್ ಬಾಪ್ ಎನ್ನುವ ಇಬ್ಬರು ಖಗೋಳ ವಿಜ್ಞಾನಿಗಳು ಒಂದೇ ಕಾಲಕ್ಕೆ ಆದರೆ ಸ್ವತಂತ್ರವಾಗಿ ಹೊಸ ಧೂಮಕೇತುವನ್ನು ಗುರುತಿಸ್ತಾರೆ. ಇದನ್ನ ಹೇಲ್ ಬಾಪ್ ಧೂಮಕೇತು ಅಂತ ಹೆಸರಿಸಲಾಗುತ್ತೆ. ಈ ಧೂಮಕೇತು ಕುರಿತಾಗಿ ವರದಿಗಳು ಪ್ರಕಟ ಆಗ್ತಾ ಇರ್ತವೆ. ಹೇಲ್ ಬಾಪ್ ಧೂಮಕೇತುವಿನ ಹಿಂದೆ ಅನ್ಯ ಲೋಕದ ನೌಕೆ ಬರ್ತಾ ಇದೆ. ಧೂಮಕೇತು ಭೂಮಿಗೆ ಅತ್ಯಂತ ಹತ್ತಿರ ಬಂದಾಗ ಈ ದೇಹವನ್ನು ತೊರೆದು ಉನ್ನತ ಲೋಕಕ್ಕೆ ಆ ನೌಕೆಯ ಮೂಲಕ ಹೋಗೋದಕ್ಕೆ ಸಿದ್ಧರಾಗಿರ್ಬೇಕು ಅಂತ ಆಪಲ್ ವೈಟು ಮತ್ತು ನೆಟಲ್ಸು ತಮ್ಮ ಅನುಯಾಯಿಗಳಿಗೆ ಕರೆ ಕೊಡ್ತಾರೆ. ಹಾಗೆ ಅವರ ತಲೆಯನ್ನು ಕೂಡ ತಿಕ್ತಾರೆ, ಅಂದ್ರೆ ಬ್ರೈನ್ ವಾಶ್ ಮಾಡ್ತಾರೆ. 22, 23 ಮಾರ್ಚ್ 1997ರಂದು ಆಪಲ್ ವೈಟು ಮತ್ತು ನೆಟಲ್ಸ್ ಮುಂದಾಳತ್ವದಲ್ಲಿ ಧೂಮಕೇತುವಿನ ಹಿಂದೆ ಅಡಗಿ ಬರ್ತಾ ಇದ್ದ ಅನ್ಯ ಲೋಕದ ನೌಕೆಯನ್ನು ಹತ್ತಿ ಉನ್ನತ ಲೋಕಕ್ಕೆ ಹೋಗೋದಕ್ಕೆ 39 ಜನ ಸಿದ್ಧರಾಗ್ತಾರೆ. ಎಲ್ಲ 39 ಜನರು ಒಂದೇ ರೀತಿಯ ಕಪ್ಪು ಶರ್ಟ್ಗಳನ್ನ ಮತ್ತು ಸ್ವೆಟ್ ಪ್ಯಾಂಟ್ಗಳನ್ನ ತೊಟ್ಟಿರ್ತಾರೆ. ಹಾಗೇನೆ ಕಪ್ಪು ಬಿಳಿ ನೈಕ್ ಶೂಗಳನ್ನ ತೊಟ್ಟಿರ್ತಾರೆ. ಮತ್ತೆ ಹೆವೆನ್ಸ್ ಗೇಟ್ ಅವೇ ಟೀಮ್ ಎನ್ನುವ ಆರ್ಮ್ ಬ್ಯಾಂಡ್ಗಳಂದ್ರೆ ಕೈಗೆ ಪಟ್ಟಿಗಳ ಪ್ಯಾಚ್ಗಳು ಕೂಡ ಧರಿಸಿರ್ತಾರೆ. ಪ್ರತಿಯೊಬ್ಬ ಸದಸ್ಯರು ತಮ್ಮ ಜೇಬಿನಲ್ಲಿ $5.75 ಹಣ ಇಟ್ಕೊಂಡಿರ್ತಾರೆ. ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಫಿನೋಬಾರ್ಬಿಟಲ್ ಗುಳಿಗೆಯನ್ನು ಹಣ್ಣಿನ ರಸಕ್ಕೆ ಸೇರಿಸಿ ಸುಚ್ಕೊಳ್ತಾರೆ. ಉಸಿರುಗಟ್ಟಿಸಿಕೊಳ್ಳೋದಕ್ಕೆ ಮುಖಕ್ಕೆ ಪ್ಲಾಸ್ಟಿಕ್ ಚೀಲಗಳನ್ನ ಅವರು ಬಿಗಿದುಕೊಳ್ತಾರೆ. ಒಂದರ ನಂತರ ಒಂದರಂತೆ 3 ತಂಡಗಳಲ್ಲಿ ಈ 39 ಜನ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾರೆ. ಈ ಘಟನೆ ಅಮೆರಿಕದಲ್ಲಿ ಹಲವು ಸ್ತರಗಳಲ್ಲಿ ಆಯಾಮಗಳಲ್ಲಿ ಚರ್ಚೆಗೊಳ್ಳುತ್ತೆ. 20ನೇ ಶತಮಾನದ ಕೊನೆಯ ಭಾಗದಲ್ಲಿ ಅಮೆರಿಕದಲ್ಲಿ UFO ಅಂದರೆ unidentified flying objects, aliens space travel ಅಂದರೆ ಅನ್ಯಲೋಕ ಜೀವಿಗಳ ಮುಖಾಮುಖಿ ಕುರಿತಾಗಿ ಕುತೂಹಲ ತೀವ್ರವಾಗಿರುತ್ತೆ. ಇಂತಹ ವಾತಾವರಣದಲ್ಲಿ Heavens ಗೇಟ್ನವರ ಬೋಧನೆಗಳನ್ನು ಜನ ಹೆಚ್ಚಿನ ಪ್ರಶ್ನೆಯಲ್ಲಿ ನಂಬುವಂತೆ ಮಾಡಿರ್ತದೆ. ಏಲಿಯನ್ಸ್ ಅಂದರೆ ಅನ್ಯಜೀವಿಗಳನ್ನು ಕುರಿತಾಗಿ ಮಾಧ್ಯಮಗಳು ಅತಿರಂಜಕ ವರದಿಗಳು ಕೂಡ ಇವರ ಕಲ್ಪನೆಗೆ ಬಲವನ್ನು ನೀಡಿರ್ತವೆ. ಹೆವೆನ್ ಗೇಟ್ಸ್ ಗುಂಪಿನ ಸದಸ್ಯರು ತಮ್ಮ ನಾಯಕನ ಮೇಲೆ ಸಂಪೂರ್ಣವಾದ ಭರವಸೆ ಇಟ್ಕೊಂಡಿರ್ತಾರೆ. ಗ್ರೂಪ್ ಥಿಂಕ್ ಅಂದರೆ ಗುಂಪು ಚಿಂತನೆ ಎನ್ನುವ ಮಾನಕ ಸ್ಥಿತಿಯನ್ನ ಅವರು ತಲುಪಿರ್ತಾರೆ. ಅಂದರೆ ಗುಂಪಿನ ಒತ್ತಡದಲ್ಲಿ ಪ್ರತಿಯೊಬ್ಬರು ಒಂದೇ ರೀತಿಯಲ್ಲಿ ನಿರ್ಧಾರವನ್ನು ಕೈಗೊಳ್ತಾ ಇರ್ತಾರೆ. ಹೊರಗಿನ ಸಮಾಜದಿಂದ ದೂರವಾಗಿದ್ದು ಸಮಾಜದ ಹೊರಗಿರುವವರು ತಪ್ಪು ಮಾಡ್ತಾ ಇದ್ದಾರೆ, ತಾವು ಸರಿದಾರಿಯಲ್ಲಿ ನಡೀತಾ ಇರುವ ನಂಬಿಕೆ ಅವರಿಗೆ ಬಲವಾಗಿ ಬೇರೂರುತ್ತೆ. ಈ ನಂಬಿಕೆ ಅವರು ಆತ್ಮಹತ್ಯೆಯನ್ನ ಉನ್ನತ ಗುರಿಗಾಗಿ ಮಾಡುವ ತ್ಯಾಗ ಅಂತ ನಂಬುವಂತೆ ಮಾಡುತ್ತೆ. ಮೂಢನಂಬಿಕೆ, ಧಾರ್ಮಿಕ ಅಂಧಭಕ್ತಿ ಮತ್ತು ವಿಜ್ಞಾನ ವಿರೋಧಿ ಕಲ್ಪನೆಗಳು ಒಟ್ಟಿಗೆ ಬಂದಾಗ ಸಮಾಜಕ್ಕೆ ಭೀಕರವಾದ ಪರಿಣಾಮವನ್ನು ಉಂಟು ಮಾಡ್ತವೆ. ವ್ಯಕ್ತಿಯೊಬ್ಬನನ್ನ ಪ್ರಶ್ನೆ ಇಲ್ಲದೆ ಒಪ್ಪುವ ಪಂಥದ ಪರಿಣಾಮವನ್ನು ನಾವು ಅಂದರೆ ಕಲ್ಟು ಎಫೆಕ್ಟ್ನ ನಾವಿಲ್ಲಿ ಕಾಣಬಹುದು. ಭಾರತದಲ್ಲಿ ಇಂತಹ ಘಟನೆಗಳು ನಡೆಯೋದೇ ಇರೋದಕ್ಕೆ ಇಲ್ಲಿರುವ ಕೌಟುಂಬಿಕ ವಾತಾವರಣ ಕೂಡ ಕಾರಣ ಆಗಿದೆ. ಪಾಶ್ಚಾತ್ಯ ಸಮಾಜಗಳಲ್ಲಿ ಯಾರಿಗೂ ಗೊತ್ತಾಗದಂತೆ ಅತಿಶಯ ವೈಯಕ್ತಿಕ ನೆಲೆಯಲ್ಲಿ ಬದುಕುವಂತೆ ಭಾರತದ ಸಮಾಜದಲ್ಲಿ ಬದುಕೋದಕ್ಕೆ ಸಾಧ್ಯ ಇಲ್ಲ. ಓಣಿಗೊಬ್ಬ ಸಂತ, ಜಾತಿಗೊಬ್ಬ ಜಗದ್ಗುರು, ಊರಿಗೊಂದು ತೇರು ಉತ್ಸವ ಇರುವ ಭಾರತದಲ್ಲಿ ದೀರ್ಘಕಾಲ ಯಾವುದೇ ವ್ಯಕ್ತಿಯನ್ನು ಪ್ರತ್ಯೇಕವಾಗಿರಿಸಿ ಒಂದೇ ನಂಬಿಕೆಯನ್ನು ಆತನ ತಲೆಯಲ್ಲಿ ತುಂಬೋದು ಬಹಳ ಕಷ್ಟ. ಆದ್ರಿಂದಲೇ ಇಲ್ಲಿ ಅಂತಹ ಘಟನೆಗಳು ನಡೆಯೋದಿಲ್ಲ. ಆದರೂ ಕೂಡ ಕೆಲವು ಸಲ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಮರಳು ಮಾಡಿ ಸದ್ಗುರುಗಳು ತಮ್ಮ ಆಶ್ರಮಕ್ಕೆ ಸೇರಿಸಿಕೊಂಡಿದ್ದಾರೆ ಅಂತ ನ್ಯಾಯಾಲಯದ ಬಾಗಿಲು ತಟ್ಟೋದು ಕೂಡ ನಾವು ಆಗಾಗ್ಗೆ ಕೇಳ್ತಾ ಇರ್ತೀವಿ.
ನಂಬಿಕೆ, ಮಾನಸಿಕ ಗುಲಾಮಗಿರಿ, ಬೌದ್ಧಿಕ ಸನ್ನಿಗೆ ಒಳಗಾದಾಗ ಇಂತಹ ಘಟನೆಗಳು ನಡೀತವೆ. ಇಂತಹ ಘಟನೆಯನ್ನು ಕುರಿತಾಗಿ ನಾವು ಈ ಹಿಂದೆ ಜಿಮ್ಮಿ ಜೋನ್ಸ್ ಕುರಿತಾದಂಥ ವಿಡಿಯೋ ಮಾಡಿದ್ವಿ. ಅದನ್ನು ವಿವರಗಳ ಕೊಂಡಿನಲ್ಲಿ ಕೊಡಲಾಗಿದೆ, ಲಿಂಕ್ನಲ್ಲಿ ಕೊಡಲಾಗಿದೆ. ಆಸಕ್ತರನ್ನು ಗಮನಿಸಬಹುದು. ಮುಂದಿನ ವಿಡಿಯೋದಲ್ಲಿ ನಾವು ಹೀಗೆ ಸಾಮೂಹಿಕ ಸನ್ನಿಗೆ ಒಳಪಡ್ತಕ್ಕಂಥ ಸನ್ನಿವೇಶಗಳನ್ನು ಮತ್ತು ಇತರ ಪ್ರಕರಣಗಳನ್ನು ಕುರಿತಾಗಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.